ಅರೇ, ಇದು ಶಾಂತಂದಿಗೆ ಅಕ್ಕಂದಿಗೆ ಕಾಣಿಸ್ತಾನೆ ಇಲ್ಲ, ಎಲ್ಲಿಗೋಗ್ಬಿಟ್ಟೈತೆ? ಹ್ಮ್ ಅಲ್ಲ, ಸ್ವಲ್ಪ ತೊಗರಿ ಬೇಳೆಗೆ ಸಾಲಾಗೆ ಇಸ್ಕೊಂಡು ಹೋಗ್ಬೇಕು ಅಂದ್ರೆ ಕಾಣಿಸ್ತಾನೆ ಇಲ್ಲ. ಶಾಂತಂದೊಕ್ಕ, ಶಾಂತಂದೊಕ್ಕ,
ಯಾವಕ್ಕೆ ಯಾಕಿ?
ಅರೇ ಶಾಂತಂದೊಕ್ಕ, ಶಾಂತಂದೊಕ್ಕ, ನಾನು ಬೇಗಂಗೆ ಇದ್ದೀನಿ, ತೋಡ ಹೊರಗೆ ಹೊರಗೆ ಬನ್ನಿ ಶಾಂತಂದೊಕ್ಕ.
ಸುಬ್ಬಿ ನೀ ಅನ? ಹ್ಮ್, ಅದ ಅಂದೆ ಯಾವಕ್ಕೆ ಶಾಂತಂದಿಗೆ ಶಾಂತಂದಿಗೆ ಅಂತ ಹೇಳಕತ್ತಾಳ ಅಂತ ಹೇಳಿ ನೀ ಅದೇನ? ಹ್ಮ್, ಏನು ಯವ್ವ, ಯಾಕ ಕೂಗಕತ್ತಿಯಲ್ಲ?
ಅರೇ ಶಾಂತಂದಿಗೆ ಅಕ್ಕ, ನಿಮ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಇವತ್ತು. ಯಾವ್ದು ಸೋಪು ಯೂಸ್ ಮಾಡ್ತೀರಾ ನೀವು?
ಅಲ್ಲಲ್ಲಲ್ಲಲ್ಲಲ್ಲ, ಹ್ಮ್, ಭಾಳ ನಾಟಕ ಮಾಡ್ಬೇಡವ ಬೇಗವ, ನನಗೆ ಗೊತ್ತೈತಿ ನೀ ಏನು ಭಾಳ ನಾಟಕ ಮಾಡ್ಬೇಡ. ಹ್ಮ್, ನನಗೆ ಗೊತ್ತೈತಿ ನೀ ಎದಕ್ಕೆ ಇಟ್ಟು ಮಾಡಕತ್ತಿ ನಾಟಕ ಅಂತ ಹೇಳಿ. ಇಲ್ಲಿ ಕೇಳಿಲಿ, ನೀ ಎದಕ್ಕೆ ಬಂದಿ ಮೊದಲು ಅಟ್ ಹೇಳು. ನೀ ಏನು ನಾಟಕ ಮಾಡಕ್ ಹೋಗ್ಬೇಡ, ನನಗೆ ಗೊತ್ತೈತಿ ನಾ ಚಂದ ಇದೀನಿ ಅಂತ ಹೇಳಿ ನನಗೆ ಗೊತ್ತೈತಿ, ನೀ ಏನು ಹೇಳ್ಬೇಕಾಗಿಲ್ಲ ನನಗೆ.
ಅರೇ ಶಾಂತಂದೊಕ್ಕ, ನೀವೇನ್ ಶಾಂತಂದೊಕ್ಕ ಹಿಂಗೆ ಮಾತಾಡ್ತಿದ್ರಾ? ನೀವು ಸಚ್ಚಿ ಮೇ ಸಚ್ಚಿ ಬೋಲ್ ರೈ, ನೀವು ಇವತ್ತು ಭಾರಿ ಚಂದಿಗೆ ಕಾಣ್ತಾ ಇದ್ದೀರಾ. ಹ್ಮ್ ಅರೆ ಶಾಂತಂದಕ್ಕ, ನೀವು ಯಾವ್ದಕ್ಕೆ ಸಾಬೂನ್ಗೆ ಹಾಕ್ತೀರಾ?
ಯವ್ವ ಬೇಗವ, ನಾ ಯಾವಾಗ ಸಾಬೂನ್ ಹಚ್ಕೋತೀನಿ ನನಗೇನು ಗೊತ್ತಾಯವ? ಹ್ಞೂ, ನನ್ನ ಗಂಡ ಯಾವಾಗ ತಂದಿಟ್ಟಿರ್ತಾನ ಅದು ಹಚ್ತೀನಿ. ಒಂದು ಬಾರಿ ಕೆಂಪು ಅಂತ ತರ್ತಾನ, ಒಂದು ಬಾರಿ ಹಸಿರು ಅಂತ ತರ್ತಾನ, ಯಾವಾಗ ತರ್ತಾನ ಅದು ಹಚ್ತೀನಿ. ಅದು ಇದು ಅಂತ ಏನಿಲ್ಲ, ನನಗೆ ಗೊತ್ತೈತಿ. ನಾ ಮೊದ್ಲು ಹಿಡ್ದ ಚಂದ ಇದೀನಿ. ನಾ ಏನು ಇವಾಗ ಸಾಬೂನ್ ಹಚ್ಕೇಸಿಂದ್ರೆ ಚಂದಾಗಿಲ್ಲ, ನಾ ಹುಟ್ಟದಾಗ ಹಿಡ್ದ ಮನಾರ್ ಚಂದಿನಿ. ಹ್ಞೂ, ನನಗೆಲ್ಲ ಗೊತ್ತೈತಿ ನಾ ಹೆಂಗಿನ ಅಂತ ಹೇಳಿ. ಮೊದಲ ನೀ ಎದಕ್ಕೆ ಬಂದಿ ಅದು ಹೇಳು.
<laughs> ಅರೆ ಶಾಂತಂದಕ್ಕ, ನಮ್ದಕ್ಕೆ ಒಂದು ಒಂದು ಸೇರು ಇಲ್ಲ ಒಂದು ಗಿದ್ದನಿಗೆ ತೊಗರಿಗೆ ಬೇಳೆಗೆ ಕೊಡ್ತೀರಾ? ನಮ್ಮದು ಮನೆಯಲ್ಲಿ ಖಾಲಿ ಆಗೋಗೈತೆ, ನಮ್ಮದು ಹಸ್ಬೆಂಡ್ಗೆ ಇಲ್ಲ, ಅದಕ್ಕೆ ನಮ್ಮದು ಹಸ್ಬೆಂಡ್ ಬಂದಮೇಲೆ ತರ್ಸಿಗೆ ಕೊಡ್ತೀವಿ. ಅದಕ್ಕೆ ಒಂದು ಒಂದು ಸೇರು ಇಲ್ಲ ಅಂದರೆ ಒಂದು ಗಿಡ್ನಿಗೆ ತೊಗರಿ ಬೇಳೆಗೆ ಕೊಡ್ತೀರಾ?
ಏನು ತೊಗರಿ ಬೇಳೆ ಕೊಡ್ಬೇಕಾ? ಅದು ಒಂದು ಶೇರ್? ಏ ಯವ್ವ, ನನ್ನ ಕರ್ಮ. ಅಲ್ಲ ಬೇಗವ, ತೊಗರಿ ಬೇಳೆ ಹೆಂಗೆ ಕಿಲೋ ಅವತ್ತು ಗೊತ್ತನ ನಿನಗೇನಾರ?
ಅರೆ ಶಾಂತಂದಕ್ಕ, ನೀವು ಸುಮ್ಮನೆ ಕೊಡಬೇಡಿ, ನಮಗೆ ಸಾಲಾಗೆ ಕೊಡಿ. ನಾವು ನಮ್ದು ಹಸ್ಬೆಂಡ್ ಬಂದ್ಮೇಲೆ ತರ್ಸಿಗೆ ಕೊಡ್ತೀವಿ, ನೀವೇನು ಸುಮ್ಮನೆ ಕೊಡಬೇಡಿ.
ಅಯ್ಯವ್ವ, ನೀ ಭಾರಿ ಇದ್ದಿ ಬಿಡು. ಹ್ಞೂ, ತರಿಸ್ಕೊಡ್ತಾರೆ ತರಿಸಿ. ಅಲ್ಲ ಸುಬ್ಬಿ, ನಾವು ಅಂಗಡಿನ ಬ್ಯಾಳಿಗಳು ಉಣಂಗಿಲ್ವ ಯವ್ವ? ನಾವು ಮನೆ ಬ್ಯಾಳಿ ಉಣೋರು. ಹ್ಞೂ, ನೀ ಏನು ಇಸ್ಕೊಂಡು ಹೋಗಿ ಆಮೇಲೆ ಅಂಗಡಿಯಾಗಿನ ಯಾವಾರ ಸುಮಾರನ್ ಬ್ಯಾಳಿ ತಂದು ಕೊಡ್ತಿ, ನಾವು ಉಣಂಗಿಲ್ವ ಯವ್ವ? ಇಲ್ವಾ, ನಮ್ಮನ್ನ ನಮ್ಮ ಮಂತಕ್ಕ ಬ್ಯಾಳಿಗಳು ಏನಿಲ್ಲ, ನಾ ಯಾರಿಗೂ ಕಡ ಪಿಡ ಕೊಡಂಗಿಲ್ಲ.
ಅರೆ ಶಾಂತಂದೊಕ್ಕ, ಕೈಸಾ ಬಾತ್ ಕರ್ತಿ ಶಾಂತಂದೊಕ್ಕ? ಅಲ್ಲ ಶಾಂತಂದೊಕ್ಕ, ಅಕ್ಕಪಕ್ಕ ಮನೆದವರು ಹಾಕಿ ನೀವು ಇಷ್ಟಿಗೆ ಸಹಾಯ ಮಾಡಲ್ವಾ ನಮಗೆ?
ಆಹಾ ಬೋಳಿ, ಅಲ್ಲ ಇವಾಗ ಗೊತ್ತೈತನ ನಿನಗೆ ಅಕ್ಕಪಕ್ಕ ಮನೆಯವ್ರ ಅಂತ ಹೇಳಿ? ಆ ಅಲ್ಲ ಸುಬ್ಬಿ, ಅವತ್ತ ಸುಮ್ಮೋರ್ ಮನೆಗೆ ಹೋಗಿ ಟಿವಿ ನೋಡ್ತೀನಿ, ಆಕಿನ ಮನ್ಯಾಗ ಚಂದ ಟಿವಿ ಕಾಣ್ತೈತಿ, ನಿನ್ನ ಮನ್ಯಾಗ ಏನು ಕಮ್ಮ ಕಾಣ್ತೈತೆ ಓ ಟಿವಿ ಅಂತಂದಿದಿ. ಇವತ್ತು ನನ್ನ ಮನೇಲಿ ಬ್ಯಾಳಿ ಬೇಕಾಗ್ಯಾವ ನಿನಗೆ ಸಾಲ ತೊಗೊಂಡ್ ಹೋಲಕ್ಕ? ಹೋಗು ಆ ಸುಮ್ಮಿ ಅಂತ ಕೈಸ್ಕೊ ಹೋಗಿ.
ಯಾ ಅಲ್ಲ, ಈ ಶಾಂತಂದೊಕ್ಕಗೈತಲ್ಲ, ಯಾವತ್ತಿಂದ ಯಾವತ್ತೋ ತಂದು ಮಾತಾಡ್ತೈತೆ. ಅಲ್ಲ, ಅವತ್ತು ಮಾತಾಡಿದ ಅವತ್ತೇ ಬಿಟ್ಬಿಡ್ಬೇಕು, ಇಲ್ಲಿ ತನಕ ಇಟ್ಕೊಂಡೈತೆ ತಲೆಯಲ್ಲಿ.
ಅರೆ ಶಾಂತಂದಕ್ಕ, ಐಸಾ ಮತ್ ಬೋಲು ಶಾಂತಂದಕ್ಕ, ನಮ್ದು ಹಸ್ಬೆಂಡ್ಗೆ ಇಲ್ಲ ಅಲ್ಲ, ಅದಕ್ಕೆ ನಮ್ದಕ್ಕೆ ಪೈಸೆ ಪೈ ಪಾಸ್ ಪೈಸೆ ಇಲ್ಲ. ಇಲ್ಲ ಅಂದರೆ ನಾವು ದುಕಾನ್ಗೆ ಹೋಗಿ ತರ್ತಾ ಇತ್ತು. ಅದಕ್ಕೆ ನಮ್ಮದು ಮನೇಲಿ ಬಚ್ಚೆ ಇದೆಯಲ್ಲ, ಚಾರ್ ಚಾರ್ ಬಚ್ಚೆ ಹೇ ಇಸ್ಲಿಯೇ ಥೋಡಾ ದೇದೋ ಶಾಂತಂದಕ್ಕ.
ಏ ಅವ್ವ, ನಾ ಹೇಳತ್ತೀನಿ ಇಲ್ಲ ನಿನಗೆ. ಹ್ಞೂ, ನೀ ಏನು ಎಟ್ಟು ಕೇಳಿದ್ರು ಅಟ್ಟೇವ. ಮೊದ್ಲ ನೀನು ಹರಿಬರಿ ಕನ್ನಡ ಮಾತು ನನಗೆ ಒಂದು ತಿಳಿಯಂಗಿಲ್ಲ. ಒಂದು ಕನ್ನಡ ಆಡ್ತಿ, ಒಂದು ಉರ್ದು ಆಡ್ತಿ, ಒಂದು ಹಿಂದಿ ಆಡ್ತೀವಿ. ನೀ ಏನು ಸುಡುಗಾಡು ಹೇಳ್ತಿ ನನಗೇನು ಗೊತ್ತಾಗಬೇಕು? ಹ್ಞೂ, ಇಲ್ಲವ ಇಲ್ಲ, ನನ್ನ ಮನೆಗೆ ಏನು ಬ್ಯಾಳಿ ಇಲ್ಲ ಏನಿಲ್ಲ, ನಾ ಯಾರಿಗೂ ಕಡ ಪಿಡ ಕೊಡಂಗಿಲ್ಲ.
ಅರೆ ಶಾಂತಂದಕ್ಕ, ನಾವು ನಿಮ್ದಕ್ಕೆ ಭಾರಿ ಒಳ್ಳೆಯವ್ರಿಗೆ ಅನ್ಕೊಂಡಿದ್ವಿ, ಆದ್ರೆ ನೀವು ಇಷ್ಟು ಕೆಟ್ಟರಂತ ಗೊತ್ತಿರ್ಲಿಲ್ಲ ಬಿಡಿ.
ಅಲ್ಲ ಬೋಳಿ, ಅಲ್ಲ ನಿನಗೆ ಬ್ಯಾಳಿ ಕೊಟ್ರು ನಾ ಚಲೋ ಇರ್ತೀನಿ, ಅದ ನಿನಗೆ ಬ್ಯಾಳಿ ಕೊಡ್ಲಿಲ್ಲ ಅಂದ್ರೆ ನಾ ಕೆಟ್ಟಕ್ಕಿದ್ದೀನ? ಹಾ ಅಲ್ಲ ಹಗದ್ರಂಡಿ, ಅವತ್ತು ನನ್ನ ಮನೆಗೆ ಈಸಿನ ನನ್ನ ಮನೆಗೆ ಟಿವಿ ನೋಡ್ಕಿಸಿಂದ್ರ ಅವತ್ತೇನದಂದ್ರ ನನ್ನ ಮನೆ ಟಿವಿನೇ ಚಲೋ ಇಲ್ಲ ಅಂತ ಹೇಳ್ದಕ್ಕೆ ನೀನು ನಿನ್ನಂತಕ್ಕಿಗೆ ನಾ ಬ್ಯಾಳಿ ಕೊಡ್ತೀನಿ ಅಂತ ತಿಳ್ಕೊಂಡೆ ನೀ ನಡೆಯತ್ತಾಗ ಬಂದಾಳಿ ಬ್ಯಾಳಿ ಕೇಳಾಕ. ಅಲ್ಲ ಬ್ಯಾಳಿ ಕೇಳಾಕ ಬರಕ್ ನಾಚಿಕಿಲ್ಲ ನನ್ನ ಮನೆಗೆ? ನನ್ನ ಮನೆ ಹೊಸ್ತಲ್ಲಿ ಯಾಕೆ ತುಳಕತ್ತೀನಿ? ಹಾ ಅವತ್ತು ಟಿವಿ ನನ್ನ ಮನೆ ಟಿವಿ ಚಲೋ ಇಲ್ಲ ನೀ ಹೆಂಗೆ ಹೇಳ್ದೆ ಅದು ಹೇಳ ನನಗೆ ಮೊದಲು, ಆಮೇಲೆ ಬ್ಯಾಳಿ ಕೊಡ್ತೀನಿ ನಿನಗೆ. ಬಂದಾಳಿಲಿ ಬ್ಯಾಳಿ ಇಸ್ಕೊಳಕ ನಡೆಯತ್ತಾಗ, ಯಾ ಬ್ಯಾಳಿನೂ ಕೊಡಂಗಿಲ್ಲ ಏನು ಕೊಡಂಗಿಲ್ಲ.
ಅರೆ ಶಾಂತಂದಕ್ಕ, ನೀವು ಹಂಗೆ ಎಲ್ಲ ಮಾತಾಡಬೇಡಿ. ಅಲ್ಲ, ಅವ್ರದ್ದು ಮನೆಗೆ ಟಿವಿ ದೊಡ್ಡದು ಐತೆ ಅಂತ ಹೇಳ್ದೆ ನಾನು, ನಿಮ್ದು ಮನೆಯಲ್ಲಿ ಟಿವಿ ಚೆನ್ನಾಗಿಲ್ಲ ಅಂತ ನಾನು ಯಾವಾಗ ಹೇಳ್ದೆ?
ಹಾ ಬೋಳಿ ಬಂದಾಳಿ ಇವಾಗ. ಅಲ್ಲ ಇವಾಗ ಬ್ಯಾಳಿ ಬೇಕಾಗವನು, ಅದಕ್ಕೆ ಮಾತು ಉಲ್ಟಾ ಮಾಡಕತ್ತೇನ ನೀನು? ಹ್ಞೂ, ನಿನ್ನಂಗ ಒಂದು ಬಿಟ್ಟು ಒಂದು ಮಾತಾಡಂಗಿಲ್ಲ ನಾ. ನಾ ಯಾವತ್ತೂ ಒಂದಾ ಇರ್ತೀನಿ. ಅವತ್ತು ನೀನ ಹೇಳಿದಿ ಸೀದಾ ನನಗೆ ಗೊತ್ತೈತಿ ನನಗೆಲ್ಲ. ಬೇಕಂದ್ರೆ ಆಕಿ ಸುಮ್ಮ ಕರೀಲನ, ಆಕಿನೂ ಇದ್ದಳಕಿ ಹೇಳಕ್ ಬಂದಾಳಿ ಇಲ್ಲಿ. ನನ್ನಂತಕ್ಕೆ ಎಂತವೆಲ್ಲ ನಾಟಕ ಇಟ್ಕೋಬೇಡ ನೀ, ನಡಿಯತ್ತಾಗ. ಯಾ ಬ್ಯಾಳಿ ಕೊಡಂಗಿಲ್ಲ ಏನು ಕೊಡಂಗಿಲ್ಲ ನಾನು.
ಅರೆ ಚೋಡ್ಗೆ ಶಾಂತಂದಕ್ಕ ಚೋಡ್, ಏನ್ ಬಾರಿ ನಿಮ್ದು ಮನೆಗೆ ಅಷ್ಟೇ ಬ್ಯಾಳೆ ಐತೆ, ಬೇರೆಯವ್ರ ಮನೇಲಿ ಏನ್ ಬ್ಯಾಳೆನೇ ಇಲ್ಲ. ಓ ಚೋಡ್ಗೆ ಚೋಡ್, ನಿಮ್ದು ಇಷ್ಟು ಕೆಟ್ಟರಂತ ನಮ್ಗೆ ಗೊತ್ತಿರ್ಲಿಲ್ಲ ಬಿಡಿ. ಹ್ಞೂ, ನಾವು ಎಲ್ಲರ ಮುಂದೆ ಹೇಳ್ತೀವಿ ಶಾಂತಂದಕ್ಕ ಎಷ್ಟು ಕೆಟ್ಟದೈತೆ ಎಷ್ಟು ಕೆಟ್ಟದೈತೆ ಅಂತೇಳಿ.
ಹೋಗಣ್ಣ ಹಡ್ಸು ಹೋಗು, ನಿನ್ನ ಮಾತು ಯಾವಾಗ ಕೇಳ್ತಾಳ ಬಂದಾಳಿಲಿ. ಅಲ್ಲ ನೀ ನನ್ನ ಕೆಟ್ಟಕ್ಕಂದ್ರೇನು ಒಳ್ಳೆಕಂದ್ರೇನು? ಹ್ಞೂ ಬಂದಾಳಿಲಿ ಹೇಳಾಕ ಬೋಳಿ, ನೀ ಕೆಟ್ಟಕ್ಕನ ನಾ ಕೆಟ್ಟಕ್ಕಾಗ್ಬಿಡ್ತೀನಿ ನಾನು. ಬಾರಿದಿದ್ದು ನೀನು ಹಿಂಗ ಹೇಳಿ ಯಾರ ಮುಂದಾರ ಕಪಾಗಡಿ ಕಿತ್ತು ತಗೊಂಡ್ ಕೊಟ್ಟಾರ ಮತ್ತೆ.
ಅರೆ ಶಾಂತಂದಕ್ಕ, ನೀವು ಐಸ ಬಾತ್ ಮತ್ತೆ ಕರೋ. ಹ್ಮ್, ಅಲ್ಲ ನಿಮ್ದು ಒಡೆಯವರೆಗೂ ನಾವೇನ್ ಸುಮ್ಮನೆ ಕೂತಿರ್ತೀವಾ?
ಅಯ್ಯ ನೀ ಸುಮ್ಮರ ಕುಂದ್ರು ಕೆರ್ಕೋರ ಕೆರ್ಕೋ, ನನಗೇನ್ ಮಾಡ್ದೈತಿ? ಅಲ್ಲ ಒಂದ್ ಬಿಟ್ಟು ಒಂದು ಮಾತಾಡಿದ್ರೆ ಕೊಡ್ದೆ ಏಟ್ ಮತ್ತೆ. ಅಲ್ಲ ಅವತ್ತು ನನ್ನ ಮನೆ ಟಿವಿ ಚಂದ ಇಲ್ಲ ಅಂತ ಹೇಳ್ಕಿಸಿಂದ್ರ ಇವತ್ತು ನನ್ನ ಮನೆ ಬ್ಯಾಳಿ ಕೇಳಕ್ ಬಂದಿ ಮತ್ತೆ. ಎಟ್ಟಿದ್ರು ಬೇಡ ನಿನಗ ನಾಚಿಕಿಲ್ಲ ಅದಕ್ಕೆ ಹೆಂಗ್ಸ. ನಡಿಯತ್ತಾಗ ನನ್ನ ಮನೆಗೆ ಬರ್ಬೇಡ ಇನ್ನೊಂದ್ಸಲ.
ಅರೆ ಆಯ್ತು ತಗೊಳ್ಳಿ, ನಿಮ್ದು ಮನೇಲಿ ಏನ್ ಬೇಕಾಗಿಲ್ಲ, ನಾವು ಬೇರೆಯವ್ರ ಮನೆಗೆ ಹೋಗ್ತೀವಿ. ಏನು ಊರಲ್ಲಿ ಇವ್ರದ್ದು ಒಂದೇ ಮನೆ ಇರೋದು. ಓ ಭಾರಿ ಮಾಡ್ತೈತೆ ಇದು ಶಾಂತಂದಕ್ಕ. ಶಾಂತಂದಕ್ಕ ಡುಮ್ಮಿ ಡುಮ್ಮಿ ಅಕ್ಕ ಇದು, ಶಾಂತಂದಕ್ಕ ಅಲ್ಲ ಡುಮ್ಮಿ ಅಕ್ಕ.
ಏನಾ ಬೇಗಿ ಏನಾಕತ್ತಿಯಲ್ಲ ಕಡೆ ತಿರುಗಿ ಇತ್ತ ತಿರುಗಿತ್ತಾಗ.
ಅರೆ ಏನೂ ಇಲ್ಲ ಬಿಡಿ, ಹ್ಮ್ ನಾವು ಬೇರೆಯವ್ರದ್ದು ಮನೆಗೆ ಹೋಗಿ ಇಸ್ಕೊತೀವಿ.
ಹೋಗಾನ ಹೋಗು, ಮಾಡ್ಸಂಗ್ಸ ಹೋಗು. ಅಯ್ಯ ಶಾಂತವಕ್ಕ, ಅಲ್ಲ ಯಾರಿಗ ಬೇಕತ್ತಿಯಲ್ಲ ಬಾಗಲ್ ಮುಂದೆ ನಿಂತ್ಕೇಶಿಂದ್ರ ಯಾರು ನಿನ್ ಮಕ್ಳಿಗೆ ಬೇಕತ್ತೇನ?
ಏಯವ್ವ ಬಾರ ಬಾ. ಅಲ್ಲ ನೀ ಬೇಷ ಆಯ್ತು ನೋಡು. ಅಲ್ಲ ನನ್ನ ಮಕ್ಳಿಗೆ ಯಾಕೆ ಬೈಯಂದಿ ನಾನು? ಹಿಂಗ ಹಾದ್ಯಾಗ ಹೋಗವು ಬೀದ್ಯಾಗ ಹೋಗವು ನಾಯಿಗಳು ಬಂದಿರ್ತಾವಲ್ಲ ಅಪ್ಪಿ ತಪ್ಪಿ ನಮ್ಮ ಮನೆಗೆ, ಅವಕ್ಕೆ ಬೈಯಾಕತ್ತಿ ನೋಡು. ಏಯವ್ವ ಯಾವ ಯಾವ ಅಂತ ಪರಿ ನಾಯಿಗಳು ನಿನ್ ಮನೆಗೆ ಬಂದು? ಅಲ್ಲ ನೀನಂತ ಬೈಸ್ಕೊಳಂತದ ಅವು ಅವೇನು ಮಾಡ್ಯಾವ ಅಂತ ಪರಿ? ಇನ್ಯಾರ ಕೋಡಿ ಅದ ಬೇಗಿ ಬೇಗ ಐತಲ್ಲದು ಬಂದಿತ್ತ ಹೆಂಗ್ಸ. ಹ್ಞೂ ಅದಕ್ಕೆ ಬೈಕ್ ಕಳ್ಸಕತ್ತಿದ್ದೆ ನೋಡು ಅದಕ್ಕೆ. ಏಯವ್ವ ಅಲ್ಲ ಬೇಗಮ್ಮ ನೀನು ಅಟ್ಟು ಪೆಟೆಂಟ್ ಫ್ರೆಂಡ್ ಇದ್ರಿ ಆಕಿಗ ಬೈಯಾಕತ್ತಿದ್ದೀನಿ. ಆಗ ನಮ್ಮವ್ವ ಹೋಗು. ಅಲ್ಲ ಅದೆಂತ್ರ ಪೆಟೆಂಟ್ ಫ್ರೆಂಡ್ ನನಗದು? ಹಾಂ ಪೆಟೆಂಟ್ ಅಂತ ಪೆಟೆಂಟ್ ಅದ್ರ ಮಾರ್ಯಾಗ ನಮ್ಮ ಮಟ್ಟ ಸಿಗಿಸ್ಲಿ. ಅಲ್ಲ ಕೋಡಿ ದಿನ ನನ್ನ ಮನೆಗೆ ಟಿವಿ ನೋಡಕ್ ಬಂದ್ ಕಿಶಿಂದ್ರ ಮೊನ್ನೆ ಏನದಂದ್ರ ಆಕಿ ಸುಮ್ಮನ್ ಮನ್ಯಾಗ ದೊಡ್ಡ ಟಿವಿ ತಂದಾರತ್ತ. ಅದಕ್ಕೆ ಅಯ್ಯ ಆಕಿ ಸುಮ್ಮಕ್ಕನ ಮನ್ಯಾಗ ಎಂತ ದೊಡ್ಡ ಟಿವಿ ತಂದಾರವ ಯವ್ವ, ನಿನ್ ಮನೆಗೇನೇವ ಆಕಿ ಐತಿ ಟಿವಿ, ಅದು ಮತ್ತೆ ಚಂದ ಕಾಣಂಗಿಲ್ಲ ಅದ್ರಾಗ. ನಾ ಇನ್ ಮುಂದೆ ಆಕಿನ ಮನ್ಯಾಗ ಟಿವಿ ನೋಡ್ತೀನಿ ಅಂತ ಕೋಡಿ. ಹಾ ಅಲ್ಲ ಮತ್ತೆ ನಂಗೆ ಸಿಟ್ಟು ಬರಂಗಿಲ್ಲನ? ಅಯ್ಯಯ್ಯ ಹೌದನ shanthakka, ಹಂಗಲ್ಲ ನಕ್ಕಿ ಬೇಗಿ. ಅಯ್ಯ ಬಿಡ ಹಂಗಂತಾರ ಯಾರನ? ಅಲ್ಲ ದಿನ ಎಲ್ಲ ಟಿವಿ ನೋಡಕ್ ಬಂದ್ ಕಿಶಿಂದ್ರ ಇವತ್ತೇನದಂದ್ರ ಯಾರ್ದ ಮನೆ ಟಿವಿ ಬಂದತ್ತೇಳಿ ಹಂಗನ್ನದನ? ಚಲೋ ಇಲ್ಲ ಅಂದ್ರೂ ಮನಸ್ನಾಗ ಇಟ್ಕೋಬೇಕವ, ಅದೆಲ್ಲ ನಿನ್ನ ಎದುರಿಗೆ ಹೇಳದಿರ್ತೈತನ? ಅಲ್ಲ ಅಂದ್ರೆ ನೀ ಏನ್ ಹೇಳಕತ್ತಿ? ನೀನು ಅದ ಹೇಳಕತ್ತೇನ ಮತ್ತೆ? ಅಲ್ಲ ನನ್ನ ಮನೆಗೆ ಟಿವಿ ಚಲೋ ಇಲ್ಲ ಅಂತ ಹೇಳಕತ್ತೇನ ನೀನು? ಏವಾ ಶಾಂತವಕ್ಕ ನಾ ಹಂಗೆ ಹೇಳಿಲ್ಲ ಬಾಯವ್ವ, ನಾನು ಅವೆಲ್ಲ ನೀನ್ ಎದುರಿಗೆ ಹೇಳ್ಬಾರ್ದು ಅಂತ ಹೇಳಕತ್ತೀನಿ ಬಾಯವ್ವ. ನಿನ್ನ ಮನೆ ಟಿವಿ ಯಾಕೆ ಚಲೋ ಇಲ್ಲ ತಾಯಿ? ಅಲ್ಲ ಮನಾ ಚಂದ ಐತಿ, ಅಲ್ಲಿ ಹೊತ್ತು ಮುಳುಗಿದ್ರೆ ಸಾಕು. ಒಂದು ಯಾವಾಗ ಧಾರಾವಾಹಿ ಆರಕ್ಕೆ ಶುರುವಾದ ಧಾರಾವಾಹಿ ರಾತ್ರಿ ಹತ್ತರ ಮಟ್ಟ ನೋಡ್ತೀವಿ, ಎಲ್ಲರೂ ನಿಮ್ಮ ಮನೆಗೆ ಬಂದು ನೋಡ್ತಾರೆ ಧಾರಾವಾಹಿ. ಅಂತದ್ರಾಗ ನಿನ್ನ ಮನೆ ಟಿವಿ ಚಂದಿರಲ್ಲನ? ಅಲ್ಲ ಈಗಿನ ಕಾಲದಾಗ ಯಾರನ್ನ ಬೇರೆದಾರು ಟಿವಿ ನೋಡಕ್ ಬಿಡ್ತಾರೆ ನಮ್ಮ ಮನೆ ಬಂದು? ಅಂತದ್ರಾಗ ನೀ ಪಾಪ ಎಲ್ಲರೂ ಕರ್ಕೊಂಡು ಟಿವಿ ನೋಡ್ತೀವ. ಆ ನಿನ್ನ ಮನೆ ಟಿವಿನ ಚಂದಿಲ್ಲ ತಾಳಕ್ಕೆ ಬೇಗಿ ಎಂತಾಕಿದ್ರಬೇಕು ಯವ್ವ. ಅಲ್ಲ ಅದ್ರ ಮನ್ಸ ಚಂದಿಲ್ಲ ಬಿಡಾಕ್ ಕೊಡಿ, ಅದಕ್ಕೆ ಹಂಗ ಅನ್ನೈತೆ ಅದು. ನೀ ಮನ್ಸಿಗೆ ಹಚ್ಕೊಬೇಡ ಬಿಡು. ಅಯ್ಯ ನಾ ಯಾಕೆ ಮನ್ಸಿಗೆ ಹಚ್ಕೊಳು ಬಿಡ. ಹ್ಞೂ ಅಲ್ಲ ಆಕಿ ಬರ್ಲಿಲ್ಲ ಅಂದ್ರೆ ಒಬ್ಬಕಿನ ಜಾಗರ ಉಳಿತೈತಿ. ಹ್ಞೂ ಆ ಕಡೆ ಓಡಾಡಕ್ಕಿರಲ್ಲ ಈ ಕಡೆ ಓಡಾಡಕ್ಕಿರಲ್ಲ, ಅದು ಬರಲೇ ಚಲೋ ತಗೋ, ನನಗೇನು ಮಾಡ್ದೈತಿ. ಈಗ ಏನದಂದ್ರೆ ನನ್ನ ಮನೆಗೆ ಒಂದು ಒಂದು ಸೇರು ಬ್ಯಾಳಿ ಇದ್ರ ಕೊಡುತ್ತ ಆಕಿನ ಗಂಡ ಬಂದ್ಮೇಲೆ ತರಿಸ್ಕೊಡ್ತಾ ಅತ್ತ. ಅಲ್ಲ ಹುಚ್ಚಿ ಮನ್ಯಾಗ ನಾ ಹೈರಾಣಾಗಿ ಬ್ಯಾಳಿ ಮಾಡಿಟ್ಟಿರ್ತೀನಿ ಮತ್ತೆ ಈಕಿ ಬ್ಯಾಳಿ ತೊಗೊಂಡು ಹೋಗಿ ಯಾವಾರ ಅಂಗಡಿಯಾಗಿನೂ ಸುಮಾರನ್ ಬ್ಯಾಳಿ ತರ್ಕೊಡ್ತಾಳವ. ಅವೇ ನಾವು ಮಾಡೋಕ್ಕಾಕತ್ತೆ ಹೇಳು? ಮೊದ್ಲಾ ನಮ್ಮ ಮನ್ಯಾಗ ಗಂಡಸರು ಅಂಗಡಿಯನ್ ಬ್ಯಾಳಿ ಪೀಳಿ ಉಣಂಗಿಲ್ವ ಅವರು. ಅದಕ್ಕತ್ತ ನಾ ಒಂದು ವರ್ಷಿಗೆ ಆಗೋ ಸು ಒಮ್ಮೆ ಮಾಡಿಬಿಟ್ಟಿರ್ತೀನಿ ಆ ಬ್ಯಾಳಿ. ಈಗ ಬಂದು ಬ್ಯಾಳಿ ಕೇಳ್ತಾ, ಅದಕ್ಕೆ ಯಾವ ಬ್ಯಾಳಿ ಕೊಡಂಗಿಲ್ಲ ಏನೂ ಕೊಡಂಗಿಲ್ಲ, ಹೋಗತ್ತಕ್ಕ ನನ್ನ ಮನೆ ಅಂತಕ ಬರ್ಬನ್ನಿ ಅಂತ ಹೇಳಿ ಬೈಕ್ ಕಳ್ಸಕತ್ತಿದ್ದೆ ನೋಡು. ಅಯ್ಯೇ ಬೇಷ್ ಮಾಡಿ ತಗೋ, ಹಂಗ ಮಾಡ್ಬೇಕು ಮತ್ತೆ. ಅಲ್ಲ ನಿನ್ನ ಮನೆ ಟಿವಿನ ಚಲೋ ಇಲ್ಲ ಅಂದಕ್ಕೆ ನೀ ಯಾಕೆ ಬ್ಯಾಳಿ ಕೊಡ್ತಿ? ಹಂಗ ಮಾಡ್ಬೇಕು ಮತ್ತೆ, ಅಂದ್ರೆ ಬುದ್ಧಿ ಬರ್ತೈತೆ ಆಕಿಗೆ. ಅಂದ್ರೆ ಇನ್ನೊಂದ್ಸಲ ನಿಂಗೆ ಏನೂ ಅನ್ನಂಗಿಲ್ಲ, ಇಲ್ಲಾಂದ್ರೆ ಹಂಗ ಅನ್ಕೋತ ಉಕ್ಕ ಹುಡುಕಿ. ಚಲೋ ಮಾಡಿ ತಗೋ, ಹಂಗ ಇರ್ಬೇಕು. ಹ್ಞೂ ನೋ ಮತ್ತೆ ಅಲ್ಲ ಸುಮ್ ಬಿಟ್ಟೆ ನಾನು ಮತ್ತೆ ಆಕಿ. ಹ್ಞೂ ನನ್ನ ಮನೆ ಹೊಸ್ಲ ನನ್ನ ಮನೆ ಮುಂದೆ ಹಾಕಿದ್ದು ರಂಗೋಲಿ ಚಲೋ ಇಲ್ಲ ಅಂದ್ರೆ ನಾನು ಬಿಡಂಗಿಲ್ಲ. ಅಂತದ್ರಾಗ ನನ್ನ ಮನೆಗಿಂದು ಅಂತ ಬಂಗಾರದಂತ ಟಿವಿ, ಆ ಟಿವಿ ಹೆಸರಿಡ್ತಾಳಲ್ಲಿಕ್ಕಿ ಮತ್ತೆ. ಅದಕ್ಕೆ ನನಗೆ ಸಿಟ್ಟು ಬಂದು ಕೊಡಲ್ ಹೋಗತ್ತೆ ಬೈದ್ಬಿಟ್ಟೆ ತಗ. ಯಾ ಬೇಷ್ ಮಾಡಿ ತಗೋ. ನನಗೆ shanthakka ನನಗೆ ಅದ ಒಂದು ಸೀರೆ ತೊಗರಿ ಬೆಳಿಬೇಕಾಗಿದ್ವ, ಕೊಡ್ತೇನೆ? ಅಯ್ಯ ನಿನಗೂ ತೊಗರಿ ಬೆಳಿಬೇಕಾಗಿದ್ವನ? ಹ್ಞೂ ನಾ shanthakka, ಒಂದು ಸೇರು ಕೊಡ. ಯವ್ವ ನಾ ಏನು ಅಂಗಡಿನೂ ಕೊಡಲ್ವ ಯವ್ವ ನಿನಗೆ ವಾಪಸ್. ನಾನು ನಮ್ಮವ್ವ ಹೇಳಿನ, ನಮ್ಮವ್ವ ಮನಾರ್ ಬ್ಯಾಳಿ ಮಾಡಿಟ್ಟಾತ, ಆದ್ರೆ ತರೋರು ಯಾರೂ ಇಲ್ಲ ಕೊಡಿ. ನಮ್ಮಪ್ಪ ಇನ್ನ ಒಂದು ಎರಡು ಮೂರು ದಿನ ಬಿಟ್ಟು ಬರ್ತಾನಂತ, ಮತ್ತು ಅಲ್ಲಿ ಮಟ್ಟ ಬೇಕಲ್ಲ, ಗಟಿಬಾಳಿ ಗಿಟಿಬಾಳಿ ಮಾಡ್ತೀನಿ ನಾ ಒಂದು ಜರ ಜಾಸ್ತಿ, ಅದಕ್ಕೆ ಒಂದು ಸೇರು ಕೊಡು ಕಡ, ನಮ್ಮಪ್ಪ ಬರ್ತಕ್ಕೆ ನಿಂಗೆ ತಂದು ಕೊಟ್ಬಿಡ್ತೀನಂತ. ಮನೆಗೆ ಕೊಡ್ದು ಯವ್ವ, ನಾವು ಅಂಗಡಿನೂ ಬ್ಯಾಳಿ ಉಣಲ್ವ ಕೂಡಿ, ನನಗೆ ಅವು ಚಂದ ಹತ್ತಂಗಿಲ್ಲ.
ನಮಗೂ ಅವು ಅಂಗಡಿಗಿನ ಬ್ಯಾಳಿ ಉಣ್ಬೇಕನ್ಸಲ್ವಾ, ಸ್ವಾದ ಇರಂಗಿಲ್ಲ shanthakka. ಒಟ್ಟ ಕುದಿಯೋದೆಲ್ಲ ಮತ್ತೆ ಕುದಿತಾವ ಕರಿ, ಆದ್ರೆ ಸ್ವಾದ ಇರಂಗಿಲ್ವ. ಎಂತಾದ್ರ ಹಾಕು ನೀ ಸಾರಿಗೆ, ಎಟ್ರ ಮಸಾಲೆ ಪುಡಿ ಹಾಕು, ಖಾರ ಪುಡಿ ಹಾಕು, ಉಪ್ಪು ಹಾಕು, ಅದೇನು ಸ್ವಾದ ಇರಂಗಿಲ್ಲ ನೋಡುವ. ಅದಕ್ಕೆ ನಾವು ಮನ್ಯಾಗಿನ ಉಣ್ತೀವಿ ಬ್ಯಾಳಿ, ಮತ್ತೆ ಬ್ಯಾಳಿ ಖಾಲಿ ಆಗಿಬಿಟ್ಟಾವು. ಅದಕ್ಕೆ ನಮ್ಮವ್ವ ಕಳಿಸ್ತೀನಿ ತಗೋರವ ತಂದಾಳ, ಹಂಗೆ ಶೇಂಗಾನು ಕಳಿಸ್ತೀನಿ ಅಂದಾಳ. ಕೊಡಿ ಒಂದು ಶೇಂಗಾ ಕೊಡ್ತೀನಿ ತಗೊಂಡು ನಿನಗಾದ್ರೆ. ಅದಕ್ಕೆ ಈಗ ಒಂದು ಸೇರಿದ್ರು ಕೊಡುವಲ್ಲ. ಏವ ಹೌದನಾ? ನಾನು ಸ್ವಲ್ಪ ಇದ್ದು ಬ್ಯಾಳಿ ಮತ್ತು ಆಯ್ತು ತಗೋ, ಯಾಕಲ್ಲಕ್ ತಗೋ, ಕೊಡ್ತೀನಿ ತಗೋ. ಯಾಕೆ ಕೊಡ್ತೀಯ ಅಂದ್ರೆ ಚಲೋ ತೋರ್ವ, ನಾ ಎಲ್ಲಿ ಇಲ್ಲ ಅಂದ್ಬಿಡ್ತೀನಿ ಅನ್ಕೊಂಡಿದ್ದೆ, ಮತ್ತೆ ಬೇಗ ಅನ್ನಂಗೆ ನನಗೂ ಆಯ್ತು ತೋರ್ವ, ಕೊಡ್ತೀನ ಮತ್ತೆ ಮನೆಯ ಕೊಡ್ತೀನಿ ನಿಂಗೆ ವಾಪಸ್, ನೀನು ಚಿಂತೆ ಮಾಡಬೇಡ. ಆತು ಹೇಳವ, ಕೊಡ್ತೀನಿ ಅಂತ ತಗೋ. ಯಾಕತ್ತೇತ ಅನ್ನಂಗ ಅಲ್ಲ, ಆಕೆ ಸುಮ್ಮಿ ತುಪ್ಪ ಒಯ್ತೀನಿ ಅಂತ ಹೇಳಿದ್ಲು, ನಿನಗೇನಾರು ಹೇಳಿದ್ಲನ? ನಿನಗೆ ಹೇಳ್ತೀನಿ ಅಂದಿದ್ಲು ತುಪ್ಪ ಯಾಕ ಹೇಳನ ಏನಾರ? ಅಯ್ಯ ತುಪ್ಪ ನನಗೆ ಇಲ್ಲವ, ನನಗೆ ಏನು ಅಂದಿಲ್ಲ ನೋಡುವ, ತುಪ್ಪದ ವಿಷಯನೇ ಮಾತಾಡಿಲ್ಲ ನನ್ನ ಮುಂದೆ. ಅಯ್ಯ ಏನೂ ಅಂದಿಲ್ಲ ನಿನಗ? ಅಲ್ಲ ಎಂತ ಹಜರ್ ಎನ್ಸಿದ್ರಬೇಕು ನೋಡಕ್ಕೆ. ಅಲ್ಲ ನೀನು ಬಂದ್ ಕಿಶಿಂದ್ರಿದ್ರ ಅಯ್ಯ ನಮ್ಮ ಮನೆ ಬಾಜುದಕ್ಕೆ ಬೇಕಾಗಿರ್ತದ, ನಾ ಹೇಳ್ತೀನಿ ತಗೋ ತಂದಾಳ, ಒಂದ್ ಮಾತು ಒಂದಿಲ್ಲ ನಿನಗಕ್ಕೆ ತುಪ್ಪ ಬೇಕಂತ ಹೇಳಿ. ಇವ ಇಲ್ಲ ಬಿಡುವ ಇವ, ನನಗೇನು ಅಂದಿಲ್ಲ ನೋಡಕ್ಕೆ, ತುಪ್ಪ ಗಿಪ್ಪದ ಏನೂ ಹೇಳಲ್ಲ. ನಾ ಅದಕ್ಕೆ ಮೊನ್ನೆ ಇವ್ರ ಮನೆಗೆ ಪಾರವಕ್ಕರ ಮನೆಗೆ ಹೋಗಿದ್ದೆ. ಅಲ್ಲ ಪಾರವಕ್ಕರ ಮನೆಯಾಗ ಅದ ಕಲ್ಲವನ ಅತ್ತಿ, ಹ್ಞೂ ಆಕಿ ಬ ತುಪ್ಪ ಮಸ್ತ್ ಕಾಸ್ತಾಳ ಕೊಡಿ, ಇಡೀ ಊರಿಗೆ ಫೇಮಸ್ ಆಗ್ಯಾಳ ಆಕಿ ತುಪ್ಪ ಕಾಸದ್ರಾಗ. ಹ್ಞೂ ಆಕಿ ನಂತಕ್ಕೆ ಹೋಗಿ ತಂದಿ ನೋಡುವ, ಒಂದು ಅರ್ಧ ಕೆ ಜಿ ಹಬ್ಬಕ್ಕೆ ಬೇಕಾಕೈತೆ ಅಂತ ಹೇಳಿ ಒಂದು ಅರ್ಧ ಕೆ ಜಿ ತುಪ್ಪ ಆಕಿ ನಂತಕ್ಕೆ ತಂದೀನಿ. ಅಲ್ಲ ಈ ಬೋಳರಿಗೆ ಸಾಲ ಬೇಕಾಗಿತ್ತು ಕಡ ಬೇಕಾಗಿತ್ತು ಅಂದ್ರೆ ನನ್ನಂತಕ್ಕೆ ಬರ್ತಾರ, ಅದ ರೊಕ್ಕ ಕೊಟ್ಟು ಏನಾರು ತಗೊಳ್ಳೋದಿತ್ತಂದ್ರೆ ಬೇರೆದಕ್ಕೆ ನಂತಕ್ಕೆ ಕೊಡ್ತಾರ. ಅಲ್ಲ ಈಕಿಗೆ ಯಾಕೆ ನಾ ತೊಗರಿ ಬೇಳೆ ಕೊಡಬೇಕು? ಮಾಡ್ತೀನಿ ತಡಿಕಿ. ಅಯ್ಯ ಹೌದಾನ? ಯಾಕೆ ಇರ್ಲಕ್ ತಗೋ, ಯಾರಂತ ಒಬ್ರಂತ ತಗೊಂಡಿಲ್ಲ, ಮತ್ತೆ ಅದ್ರಾಗ ಏನೈತಿ ಇರ್ಲಕ್ ಬೇ. ಅಯ್ಯ ಏನು ಬ್ಯಾಸರ ಮಾಡ್ಕೋಬೇಡ shanthakka, ಮುಂದಿನ ಸಲ ನೀನಂತಕ್ಕೆ ತಗೋತೀನಂತ. ಆಕಿ ನನಗೇನು ಹೇಳಿಲ್ವಾ, ಹೇಳಿದ್ರಂದ್ರೆ ನಿನ್ನಂತಕ್ಕೆ ತಗೋತಿದ್ದೆ. ಹಾಂ ಅಯ್ಯ ಹೌದಾನ, ಇರ್ಲಕ್ ಬಿಡು, ಹ್ಞೂ ತಗೋಕತ್ತಿ ತಗೋ, ಮುಂದಿನ ಮುಂದಿನ ಸಲ ತಗೋಕತ್ತಿ ಹ್ಞೂ ಆತ್ ತಗೋ. ಮತ್ತೆ ಈಗ ತೊಗರಿ ಬೇಳೆ ಬೇಕಂದಿದ್ದಲ್ಲ, ಚೀಲ ಮ್ಯಾಲವ, ಮತ್ತೆ ಸಂಜೆ ಮುಂದೆ ಬರ್ತೇನ? ಯಾ ಹೌದಾ, ಸಂಜೆ ಮುಂದೆ ಕೊಡ್ತೀಯಾ? ನಾ ಈಗ ಕೊಡ್ತೀನಿ ಅನ್ಕೊಂಡಿದ್ನವ. ಅಯ್ಯ ಇಲ್ವ ಯವ್ವ, ನಾನು ತೊಗರಿ ಬೇಳೆ ಮ್ಯಾಲ ಇಟ್ಬಿಟ್ಟಿನ, ನಾ ಒಟ್ಟ ಕೆಳಗೆ ಇಡಲ್ವಾ, ಸುಮ್ಮನೆ ಹುಡುಗರು ಕೈ ಹಾಕೋದು ಮಾಡೋದು ಮಾಡ್ತಾವ, ಅದ್ರಾಗ ಹುಳ ಹಾಕವತ್ ಹೇಳಿ ಕಟ್ಟಿ ಮ್ಯಾಲ ಇಡ್ತೀನಿ. ನಾ ಸುಮ್ಮ ಹಂಗೆ ಡಬ್ಬ್ಯಾಗ ಒಂದಿಷ್ಟು ತೆಕ್ಕೊಂಡು ಇಟ್ಟಿರ್ತೀನಿ ದಿನ ಹಾಕ್ಲಕ್ಕ, ಆ ಡಬ್ಬ್ಯಾಗ ನೀವು ಖಾಲಿ ಆಗ್ಬಿಟ್ಟಾವು, ಇಲ್ಲಾಂದ್ರೆ ಕೊಡ್ತಿದ್ದೆ. ಹಾಂ ಸಂಜೆ ಮುಂದೆ ಬಾ ನೋಡಮಂತ. ಅಯ್ಯ ಶಾಂತವಕ್ಕ ನೋಡೋಣ ನನ್ ಬೇಡವ ಯವ್ವ, ಒಂದು ಸೇರ್ ಕೊಟ್ಟು ಬಿಡು ಅತ್ತಾಗ. ಅಯ್ಯ ಆತ ಹೇಳ ಕೊಡಿ ಕೊಡ್ತೀನಿ ತಗೋ, ಸಂಜೆ ಮುಂದೆ ಬಾ. ಆತ್ ತೋರ್ವ, ಹಂಗ ಮಾಡಂದ್ರೆ ಹಾಂ ಬರ್ಲಾ ಮತ್ತೆ ನಾ? ಆತ ಆತ್ ತಗೋ ಹೋಗ್ ಬಾ. ಯವ್ವ ನಾ ಎಲ್ಲಿ ತೊಗರಿ ಬೇಳೆ ಕೊಡಲ್ಲ ಮಾಡಿದ್ನಲ್ಲ ಯವ್ವ, ಕೊಡ್ತೀನಲ್ಲ ಯಾಕ? ಬಾ ಬಾ ನೀ ಸಂಜೆ ಮುಂದೆ ಬಾ ಕೊಡ್ತೀನಿ ಅಂತ ನಿನಗೆ ತೊಗರಿ ಬೇಳೆ. ಅಲ್ಲ ರೊಕ್ಕ ಕೊಟ್ಟು ತುಪ್ಪ ತರೋದಾದ್ರೆ ಆಕಿನಂತ ಕೊಕ್ಕಳತ್ತ, ಕಡ ತೊಗರಿ ಬೇಳೆ ಬೇಕಂದ್ರೆ ನನ್ನಂತ ಬರ್ತಾಳತ್ತ. ಏನು ಇಸ್ಕೊಂಡು ಹೋಗಿ ಎಲ್ಲ ವಾಪಸ್ ಕೊಟ್ಟಾಳ. ಹಾಂ ಎರಡು ತಿಂಗಳು ಹೊತ್ತಾಯ್ತು, ಒಂದು ಕೆ ಜಿ ಸಕ್ಕರೆ ಇಸ್ಕೊಂಡು ಹೋಗಿ ಇನ್ನೂ ಮಟ್ಟ ಕೊಟ್ಟಿಲ್ಲ. ನಲ್ವತ್ತು ರೂಪಾಯಿ ಕೆ ಜಿ ಸಕ್ಕರೆ ಇದ್ದಿದ್ದ ಕೊಡಲ್ಲ ಗಳಿಕಿ, ಇನ್ನು ನೂರೈವತ್ತು ರೂಪಾಯಿ ಕೆ ಜಿ ತೊಗರಿ ಬೇಳೆ ಕೊಡ್ತಾಳ ಆಕಿ ವಾಪಸ್ ನನಗೆ. ಏನು ಕೊಡಂಗಿಲ್ಲ, ಕೊಡೋದ ಬ್ಯಾಡಿಕಿ. ಬರ್ಲಿಕ್ಕೆ ಸಂಜೆ ಮುಂದೆ ಅವಾಗ ಮಾಡ್ತೀನಿ ಆಕಿ.